Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಲೈಕ್ ಬರೀ ಬಹಳಷ್ಟು ಜನ ಇದನ್ನ ಯಾರೂ ಹೇಳಲಾರ್ದಂತ ವಿಷಯಗಳು ಹೇಳ್ತಿರ್ತೇವೆ ನಾವು. ಅದನ್ನ ನೋಡಿ ನಿಮ್ ಕೂಡನು ಬಹಳಷ್ಟು ಜನ ಸತ್ಯಾಸತ್ಯ ಇದೆ, ವಿಮರ್ಶೆ ಆಗ್ಲಿ, ಚರ್ಚೆ ಆಗ್ಲಿ, ಯಾವುದೇ ಒಂದು ವಿಷಯ. ಯಾಕಂದ್ರೆ ಚರ್ಚೆ ಆಗ್ಬೇಕ, ಯಾರು ಏನ್ ಮಾಡತ್ತಾರು, ಏನ್ ಹೇಳತ್ತಾರು, ಜನ ಮರಳು ಜಾತ್ರೆ ಮರಳು ಏನ್ ಅನ್ನೋದು ಎಲ್ಲಾ ರಾಜ್ಯದ ಜನರಿಗೆ, ಜಿಲ್ಲಾ ಜನರಿಗೆ ಗೊತ್ತಾಗ್ಬೇಕು. ಇದು ನಾವ್ ಒಂದ್ ಹದಿನೈದು ಇಪ್ಪತ್ತು ದಿವಸದಿಂದನ ಎಪಿಸೋಡ್ ಮಾಡ್ಬೇಕನ್ನಿ ನಮ್ ಸಾಬ ರಿಪೋರ್ಟ್ ತುಂಬರಕ್ ಹೋಗಿದ್ದ ಅಂದ ಕೂಡ್ಲೆ ಈಗ ನಿಮ್ ಮುಂದೆ ಹೇಳುವಂತ ಪ್ರಸಂಗ ಬಂದೈತ್ ನನಗೆ. ಹಿಡಕಲ್ ಡ್ಯಾಮ್ದಿಂದ ಧಾರವಾಡ ಇಂಡಸ್ಟ್ರಿಯಲ್ ಏರಿಯಾಕ ನೀರ್ ಹೊಂಟೈತಿ ಅನ್ನೋದಕ್ಕ ಹೋರಾಟ ಮಾಡತ್ತಾರ ನಮ್ಮ ರೈತ ನಾಯಕರು, ಅನೇಕ ಪ್ರಗತಿಪರ ಚಿಂತಕರೆಲ್ಲ ಹೋರಾಟ ಮಾಡತ್ತಾರ. ನಮ್ಮ ಜಿಲ್ಲೆಯ ರಾಜಕಾರಣಿಗಳ ಇದ್ ನಮಗ್ ಗೊತ್ತೇ ಇಲ್ಲ ಹೆಂಗ ಇದ ನೀರ್ ಹೊಂಟೈತಿ. ಅದು ಆಲ್ಮೋಸ್ಟ್ ಆಲ್ ಒಂದ್ ಹತ್ತು ಇಪ್ಪತ್ತು ಕಿಲೋಮೀಟರ್, ಮೂವತ್ ನಲ್ವತ್ತು ಕಿಲೋಮೀಟರ್ ಏನೋ ಪೈಪ್ಲೈನ್ ಹಾಕತ್ತಾರ. ಆದ್ರೆ ನಮ್ಮ ಜಿಲ್ಲೆ ಒಳಗ ಒಂದ್ ಕಡ್ಡಿ ಏನೋ ಹಿಂಗ್ ತೆಗೆದು ಇಡ್ಬೇಕಾದ್ರೂ ಎಲ್ಲಾ ರಾಜಕಾರಣಿಗಳಿಗೆ ಗೊತ್ತಿರ್ತೈತಿ. ಅದನ್ನ ನಮ್ಗೆ ಹೆಂಗ್ ನಗಬೇಕನ್ನೋದು ತಿಳಿವಾತ್ ನನಗ. ಇರ್ಲಿ ಅದ ಪಾಪ ಅವ್ರಿಗೆ ಗೊತ್ತೈತೋ ಗೊತ್ತಿಲ್ಲೋ, ಇದು ಮಾತ್ರ ಸತ್ಯ. ಇದು ಬೇಲೂರ್ಕ್ ಹೋಗ್ತೈತಿ, ಕಿತ್ತೂರ್ ಅಂತೇಳಿ ನಮ್ಮ ಅಂಬಡಗಟ್ಟಿ ಹತ್ರ ಕಿತ್ತೂರ್ ಅಂತಕೊಂಡು ಒಂದು ಕೈಗಾರಿಕಾ industrial zone, special economic zone type ಒಂದು ರಾಷ್ಟ್ರೀಯ ಹೆದ್ದಾರಿಗುಂಟ ನಿತಿನ್ ಗಡ್ಕರಿ ಅವರ ಒಂದು ಕಾನ್ಸೆಪ್ಟ್ ಅದ, ಉದ್ಯೋಗಗಳನ್ನ ಮಾಡ್ಬೇಕು ಅಂತೇಳಿ ಒಂದು ಕಲ್ಪನೆ. ಅಲ್ಲಿಗೆ ನೀರು ಎಲ್ಲೇ ಯಾವ್ದ ಡ್ಯಾಮ್ದಿಂದ ಆಗ್ಲಿ, ಹಳ್ಳದಿಂದ, ಕೊಳ್ಳದಿಂದ, ಕೆರೆಯಿಂದ ನೀರು ಒಯ್ಯಾಕೆ ಯಾವ್ದಕ್ಕೂ ನಿರ್ಬಂಧ ಇಲ್ದಂಗ ಒಂದು ಕಾಯ್ದೆನೂ ಮಾಡಿದಾರ. ನಮ್ಮ ಜಿಲ್ಲಾದಾಗೂ ಹಂಗ ಆಗೈತಿ. ಪಾಪ ಕೆಲವು ಮಂದಿ ರಿಟೈರ್ಡ್ ಅಧಿಕಾರಿಗಳ, ಕೆಲವು ಮಂದಿ ರಾಜಕಾರಣಿಗಳು ಒಂದ್ ಮೂರ್ ನಾಲ್ಕುನೂರು, ಐದ್ನೂರು, ಆರ್ನೂರು ಎಕರೆ ಜಮೀನುಗಳು ತಗೊಂಡಾರ. ಇವ್ರೇನ ಅದಾನಿ ಅಂಬಾನಿ ಹಂಗ ಹತ್ ಸಾವಿರ, ಇಪ್ಪತ್ ಸಾವಿರ, ಮೂವತ್ ಸಾವಿರ ಎಕರೆ ಅದು ಏನ್ ತಗೊಂಡಿಲ್ಲ ಪಾಪ ಇವ್ರು ರಾಜಕಾರಣಿಗಳ. ಅದು ಯಾರ ಸಲುವಾಗಿ ತಗೊಂಡಾರ ಹೇಳ್ರಿ? ಈಗ ನಮ್ಮ ಮಕ್ಕಳ ಖಾಲಿ ಅದಾವಲ್ಲ, ಈಗ ಜಮೀನ್ ಕೊಟ್ಟು ಖಾಲಿ ಅದಾವ, ಅವ್ರಿಗೆ ನೌಕರಿ ಕೊಡೋ ಸಲುವಾಗಿ ತಗೊಂಡಾರ ಪಾಪ ಅವ್ರ. ಇಟ್ಟೆಲ್ಲಾ ಹೋರಾಟ ಮಾಡಿ ಆ ಬೇನಾಮಿ ಹೆಸರ್ಲೆ ಎಲ್ಲಾ ಜಮೀನುಗಳು ತಗೊಂಡ್ ಅಲ್ಲಿ ನಮ್ಮ ಒಂದೇನ ಜಮೀನ್ದಾಗನ ಅವರು ಕೈಗಾರಿಕೆ ಕಟ್ಟಿ ನಮ್ಮ ಮಕ್ಕಳಿಗೆ ಪಾಪ ನಮ್ಮ ಮಕ್ಕಳು ಉಪವಾಸ ಉಳಿತಾವ, ಅದಕ್ಕೆ ಅವ್ರ ನೌಕರಿ ಕೊಡೋ ಸಲುವಾಗಿ ಜಾಗ ತಗೊಂಡು ಉದ್ಯೋಗ ಮಾಡತ್ತಾರ. ಮತ್ತೀಗ ಸಕ್ರಿ ಫ್ಯಾಕ್ಟ್ರಿಗಳು ಒಂದ ಆ ಏರಿಯಾದಾಗ ನೋಡ್ರಿ ನೀವು, ಏನೀಗ ಹೊಂಟಲ್ಲ ಅಲ್ಲಿ ಒಂದ ತೊಡೆ ಸಕ್ರಿ ಫ್ಯಾಕ್ಟ್ರಿ ಚಾಲು ಆಗದಾವ, ಅದು ದುಡ್ಡು ನೀರ್ ಇಲ್ಲಾರ್ಕ ಏನೋ ಗುದ್ದಾಡತ್ತಾರ, ಅಲ್ಲಿ ನೀರ್ ಒಯ್ಯತ್ತಾರ. ಈ ನಮ್ಮ ರೈತ ನಾಯಕರಿಗೆ, ಹೋರಾಟಗಾರರಿಗೆ ಯಾಕೆ ತಿಳಿವತ್ತು? ನಮ್ದ ಅದು ನಮ್ದ ಅವರು ರಾಜಕಾರಣಿಗಳು ಏನು ಬಾಳ ಏನ ಬೇನಾಮಿ ಆಸ್ತಿಗಳು ತಗೊಂಡಿಲ್ಲ ಅವ್ರ. ಹಾ, ನಮ್ಮ ನಾವು ಮಕ್ಕಳಿಗೆ ನೌಕರಿ ಕೊಡಾಕ್ ತಗೊಂಡಾರ, ಹತ್ತು ಹದಿನೈದು ಸಾವಿರ ರೂಪಾಯಿ ಕೊಡ್ತಾರ, ಹೊಟ್ಟೆ ತುಂಬತೈತಿ ನಮ್ಗ.
ಅದನ್ನೆಲ್ಲ ಬಿಟ್ಟು ಆ ನೀರ್ ಕೊಡಬೇಡ್ರಿ, ಇದು ತಪ್ಪೈತಿ, ನಿಮ್ಗೆ ಗೊತ್ತೈತಿಲ್ಲೋ, ಇದನ್ನೆಲ್ಲ ಕೇಳಕ್ ಹೋಗ್ಬೇಡ್ರಿ. ನಾಳೆ ದುಂಬಡಿ ಆತು, ಬಡದಾಟ ಆತು, ಹೊಡೆದಾಟ ಆತು, ಕೋರ್ಟ ಕಚೇರಿ ಚಪ್ಪಲ್ ಹರಿದು ಹೋಗ್ತಾವ ನಿಮ್ಮ ಹೋರಾಟಗಾರ್ರೆ. ಇವೆಲ್ಲ ಏನ್ ಇವತ್ತು ರಾಜಕಾರಣಿಗಳು ಅವ್ರ ಹಣಬರ್ದಾಗ ಬರೆದ್ ಬಂದೈತೆ. ನಮ್ಮ ಜಮೀನ್ ಅವರ ತಗೊಂಡ್ ಬೇನಾಮಿ ಹೆಸರ ಮ್ಯಾಗ ಇನ್ನ ಬೇಕಾದ್ರೆ ಹೋರಾಟ ಮಾಡ್ರಪ್ಪ. ಏನ ಯಾವ್ಯಾವ ರಾಜಕಾರಣಿ ಬೇನಾಮಿ ಆಸ್ತಿ ಎಟ್ಟೆಟ್ ತಗೊಂಡ್ ನಾನು ಒಂದ್ ಎಂಟ ತೋರಿಸ್ದಾಗ ಸಬ್ ರಿಜಿಸ್ಟರ್ ಆಫೀಸ್ನ್ಯಾಗ ನಿಮಗೆ ಏನಾದ್ರೂ ಇದ್ರ ರಮೇಶ್ ಕುರ್ಚಿ ಅವ್ರನ್ನ ಕೇಳಿ ಹೇಳ್ತಾರ ಬೇಕಾರ. ರಮೇಶ್ ಕುರ್ಚಿ ಅವ್ರು ಇದ್ರ ಬಗ್ಗೆ ಸ್ಟಡಿ ಮಾಡಿದಾರೆ ಇದನ್ನ. ನೀವು ಯಾರ್ಯಾರ ಆಸ್ತಿ ಎಟ್ಟೆಟ್ ಯಾರ್ಯಾರ ಹೆಸರು ಬೇಕಾದ್ರೆ ನಮಗೂ ಸ್ವಲ್ಪ ಮಾಹಿತಿ ಐತಿ ಹೇಳ್ತೇವೆ ನಾವು. ಅಂತ ಹೋರಾಟ ಮಾಡ್ರಿ. ಪಾಪಟ್ಟ ಒಂದ್ ತೊಡೆ ಏನು ಒಂದ್ ಏಳೆಂಟ್ನೂರ್ ಎಕರೆ ಸಾವಿರ ಎಕರೆ ಜಮೀನ್ ತಗೊಂಡಿದ್ದಕ್ಕ ನೀವು ಅದನ್ನ ನೀರ್ ಕೊಡಬೇಡ ಅಂತ ಪಾಪ ಅವ್ರಿಗೆ ಎಲ್ಲಿ ಮತ್ತ ಯಾವ ಪಾಪದಾಗ ಕೆಡೋರ್ದ್ರಿ? ಅದಾನಿ ಎಂಬ ನೆಟ್ಟ ಶ್ರೀಮಂತರಾಗ್ಬೇಕನ? ನಮ್ ಜಿಲ್ಲಾ ರಾಜಕಾರಣಿಗಳ, ರಿಟೈರ್ಡ್ ಆದ ಅಧಿಕಾರಿಗಳ ಪಾಪ ತ್ರಾಸ್ ತಗೊಂಡ್ ಬೆವರು ಸುರಿಸಿ ರೊಕ್ಕ ಮಾಡಿ ಸ್ವಲ್ಪ ಏನೋ ಬೇರೆದವ್ರ ಹೆಸರ ಮ್ಯಾಗ ಬಿನಾಮಿ ಆಸ್ತಿ ಮಾಡಿ ಅಲ್ಲಿ ಉದ್ಯೋಗ ನಮ್ಮ ಮಕ್ಕಳಿಗೆ ಕೊಡೋ ಸಲಹೆ ಮಾಡತ್ತಾರ. ಅದಕ್ಕ ದಯಮಾಡಿ ಇದೇನೈತ್ಲ ಇದು ಚರ್ಚೆ ಆಗ್ಬೇಕು. ಒಟ್ಟಾರೆ ಈ ನೀರಂಕೆ ಯಾವುದೇ ಪರಿಸ್ಥಿತಿಯಾಗ ಹೋಗುದ ಅದಂಕೆ ಯಾರು ಏನ್ ಮಾಡಕ್ ಆಗುದಿಲ್ಲ. ಆದ್ರೆ ಇದ್ರೂ ನೀವು ಹೋರಾಟಗಾರ ಈ ಬಗ್ಗೆನೂ ಒಟ್ಟು ಲಕ್ಷ ಕೊಡ್ರಿ, ರಾಜಕಾರಣಿಗಳು ಲಕ್ಷ ಕೊಡ್ರಿ, ಮಾತಾಡತ್ತಾರ ಪಾಪಿಗೆ ತೊಡೆ ಮಂದಿ, ಅದನ್ನ ಬಾಯಿ ಬಂದ್ ಮಾಡ್ಸಕ್ ಹೋಗ್ಬ್ಯಾಡ್ರಿ. ಅದಕ್ಕ ಇದೇನೈತಲ್ಲ ನಮ್ಮ ಮಕ್ಕಳ ಸಲುವಾಗಿ ಮಾಡತ್ತಾರ. ಇನ್ನೊಂದ್ ನಾಲ್ಕ್ ನಾಲ್ಕು ಸಕ್ರಿ ಫ್ಯಾಕ್ಟ್ರಿ ಕಟ್ಕೊಳ್ಳಿ ಅವ್ರ. ಯಾಕ ಅದನ್ನ ಗುದ್ದಾಡತ್ತರಿ? ದಯಮಾಡಿ ಇಂಥದ್ರ ಬಗ್ಗೆ ಚರ್ಚಾ ಮಾಡ್ರಿ. ಬರೀ ನೀವು ಒಟ್ಟ ಮಾಡ್ಬೇಡ್ರಿ, ಇದನ್ನ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಆ, ಜನ ಜಾಗೃತ ಆಗ್ಲಿ. ಅದಕ್ಕ Garddi Gammath ಇಂಥವನ್ನೆಲ್ಲ ಹೇಳ್ತಿರ್ತೈತಿ. ಇನ್ನು ನೀವು ಫಾಲೋವರ್ಸ್ ಬಾಳ ಮಂದಿ ಫಾಲೋವರ್ಸ್ ಆಗಿಲ್ಲ ನೋಡಿ ಬಿಡಾತ್ತರಿ. ಅದಕ್ಕ ಲೈಕ್ ಮಾಡೋದ್ ಬರ್ರಿ, ಶೇರ್ ಮಾಡ್ರಿ. ನಮಸ್ಕಾರ, ನಮಸ್ಕಾರ.